ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ. ಗೆಳೆಯರೇ, ಇವತ್ತು jyothishya ವಿಚಾರದಲ್ಲಿ ಈ ಮಹಾನಕ್ಷತ್ರಗಳು 27 ನಕ್ಷತ್ರಗಳಲ್ಲಿ 4 ನಕ್ಷತ್ರಗಳಿಗೆ ಮಾತ್ರ ಮಹಾನಕ್ಷತ್ರಗಳು ಅಂತ ಒಂದು ಸ್ಥಾನ ಕೊಟ್ಟಿದ್ದಾರೆ. ಈ ಮಹಾನಕ್ಷತ್ರದಲ್ಲಿ ಯಾರ್ಯಾರು ಹುಟ್ಟಿರ್ತಾರೋ ಅವರ ವ್ಯಕ್ತಿಗಳ ಗುಣಲಕ್ಷಣಗಳು, ಅವರ ಒಂದು ಜೀವನ ಶೈಲಿ, ಅವರಿಗೆ ಸಿಗ್ತಕ್ಕಂಥ ಕೆಲವೊಂದು ಅದೃಷ್ಟ ರೂಪದ ಯೋಗಗಳು ಯಾವ್ಯಾವ ರೀತಿ ಇರುತ್ತೆ, ಯಾವ ಸಂದರ್ಭದಲ್ಲಿ ಯಾವ ಗ್ರಹಗಳ ಯಾವ ಮನೆಗಳ ಸ್ಥಾನಗಳಲ್ಲಿ ಆ ಯೋಗ ಉಂಟಾಗ್ತದೆ ಅಂತ ಸಂಪೂರ್ಣ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನೋಡಿ, ಯಾರ್ಯಾರು ಮಹಾನಕ್ಷತ್ರಗಳಲ್ಲಿ ಹುಟ್ಟಿರ್ತೀರ, ಯಾವ್ದ್ಯಾವ್ದು ಮಹಾನಕ್ಷತ್ರಗಳು ಯಾವ್ದ್ಯಾವ್ದು ಅಂದ್ರೆ ಆ 4 ನಕ್ಷತ್ರಗಳು ಬಂದು, ಮೊದಲನೇದು ಮೃಗಶಿರಾ ನಕ್ಷತ್ರ. ಮೃಗಶಿರಾ ನಕ್ಷತ್ರ ಮಹಾನಕ್ಷತ್ರ ಆಗುತ್ತೆ, ಮಘ ನಕ್ಷತ್ರ ಮಹಾನಕ್ಷತ್ರ ಆಗುತ್ತೆ, ಸ್ವಾತಿ ನಕ್ಷತ್ರ ಮಹಾನಕ್ಷತ್ರ ಆಗುತ್ತೆ, ಮತ್ತೆ ಅನುರಾಧ ನಕ್ಷತ್ರ, ಈ ಅನುರಾಧ ನಕ್ಷತ್ರ ಸಹ ಮಹಾನಕ್ಷತ್ರ ಆಗುತ್ತೆ. ಈ ವಿಶೇಷವಾದ ಈ 4 ನಕ್ಷತ್ರಗಳಲ್ಲಿ ಯಾರ್ಯಾರು ಹುಟ್ಟಿರ್ತಾರೋ ಅವರ ಒಂದು ಜೀವನ ಶೈಲಿ ಕೆಲವೊಂದು ವ್ಯಕ್ತಿಗಳಿಗಿಂತ ಹೆಚ್ಚಾಗಿ ವಿಶಿಷ್ಟವಾಗಿರುತ್ತೆ. ಇವರಿಗೆ ಅದೃಷ್ಟ ಅಂತಕ್ಕಂಥದ್ದು ಖಂಡಿತವಾಗ್ಲೂ ಅದೃಷ್ಟ ಅಂತಕ್ಕಂಥದ್ದು ಯಾವುದಾದ್ರೂ ಒಂದು ರೂಪದಲ್ಲಿ ಸಿಕ್ಕೇ ಸಿಗುತ್ತೆ. ಅದು ಕೆಲವೊಂದು ಗ್ರಹಗಳ ದಶಾ ಭುಕ್ತಿಗಳಲ್ಲಿ ಅದ್ಭುತವಾದ ಫಲ ಕೊಟ್ಟೇ ಕೊಡುತ್ತೆ. ಅದು ಯಾವ ರೀತಿ ಅಂತ ತಿಳಿಸ್ಕೊಡ್ತೀನಿ. ಅದೆಲ್ಲದಕ್ಕೂ ತಿಳಿಸೋದಕ್ಕಿಂತ ಮುಂಚಾಗಿ ಈ ಮಹಾನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ಹೆಣ್ಣು ಗಂಡಿಗೆ ಒಂದು ಪ್ಲಸ್ ಪಾಯಿಂಟ್ ಇದೆ. ಏನಪ್ಪಾ ಅಂದ್ರೆ, ಯಾವುದೇ ಒಂದು ಹೆಣ್ಣಾಗ್ಲಿ ಗಂಡಾಗ್ಲಿ ಮಹಾನಕ್ಷತ್ರದಲ್ಲಿ ಹುಟ್ಟಿದಾಗ ಅವರ ಮದುವೆ ವಿಚಾರಕ್ಕೆ ಮದುವೆ ಮ್ಯಾಚಿಂಗ್ ನೋಡೋ ಅವಶ್ಯಕತೆ ಇರೋದಿಲ್ಲ. ಅಂದ್ರೆ ಗಣಕೂಟಗಳು ವಧುವರರ ಸಾಲಾವಳಿ ನೋಡುವ ಅವಶ್ಯಕತೆ ಇರೋದಿಲ್ಲ ಅಂತ ಒಂದು ಶಾಸ್ತ್ರ ಇದೆ. ಹಾಗಾಗಿ ಯಾರು ಮಹಾನಕ್ಷತ್ರದಲ್ಲಿ ಹುಟ್ಟಿರ್ತಾರೋ ಅವರಿಗೆ, ಅದರಲ್ಲೂ ವಿಶೇಷವಾಗಿ ಗಂಡು ಮಕ್ಕಳೇನಾದ್ರೂ ಮಹಾನಕ್ಷತ್ರದಲ್ಲಿ ಹುಟ್ಟಿದ್ರೆ ಹೆಣ್ಣು ಮಗುವಿಗೆ, ಅಂದ್ರೆ ಹೆಣ್ಣಿಗೆ ಯಾವುದೇ ರೀತಿ ನಾವಿಲ್ಲಿ ಮ್ಯಾಚಿಂಗ್ ಕಂಪೇರ್ ಮಾಡೋ ಅವಶ್ಯಕತೆ ಇರುವುದಿಲ್ಲ. ಇಬ್ರು ಹೆಣ್ಣು ಗಂಡು ಇಬ್ರು ಸಹ ಮಹಾನಕ್ಷತ್ರನೇ ಆದ್ರೆ ಖಂಡಿತವಾಗ್ಲೂ ಅವರಿಗೆ ಯಾವುದೇ ರೀತಿ ಸಾಲಾವಳಿ ನೋಡೋ ಅವಶ್ಯಕತೆ ಇರೋದಿಲ್ಲ. ಆ ಜಾತಕದ ವ್ಯಕ್ತಿಗಳು ಅಂದ್ರೆ ಆ ನಕ್ಷತ್ರದ ವ್ಯಕ್ತಿಗಳು ಗಂಡು ಹೆಣ್ಣು ಇಬ್ರು ಮದುವೆ ಮಾಡ್ಕೊಳ್ಳೋದ್ರಿಂದ ಅವ್ರಿಗೆ ಅನುಕೂಲ, ಖಂಡಿತವಾಗ್ಲೂ ದಾಂಪತ್ಯ ಜೀವನ ಅನುಕೂಲಕರವಾಗಿ ಇರುತ್ತೆ. ಅಂದ್ರೆ ಹುಡುಗಿದು ಮಹಾನಕ್ಷತ್ರ ಆಗಿ ಹುಡುಗಂದೇನಾದ್ರೂ ಬೇರೆ ನಕ್ಷತ್ರ ಆಗಿದ್ರೆ ಆಗ ಸ್ವಲ್ಪ ನಾವಿಲ್ಲಿ ದಾಂಪತ್ಯ ದೋಷದ ವಿಚಾರವಾಗಿ ಜಾತಕ ನೋಡ್ಬೇಕಾಗ್ತದೆ. ಇನ್ನು ನೋಡಿ, ಈ ಮಹಾನಕ್ಷತ್ರದಲ್ಲಿ ಮೊದಲನೇದಾಗಿ ಮೃಗಶಿರ ನಕ್ಷತ್ರ ವೃಷಭ ರಾಶಿಯಲ್ಲಿ ಬರುತ್ತೆ. ಮೃಗಶಿರ ನಕ್ಷತ್ರ 2 ಪಾದ ಬರುತ್ತೆ, ಮಿಥುನ ರಾಶಿಯಲ್ಲಿ 2 ಪಾದ ಬರುತ್ತೆ. ಸೊ ಈ ಮೃಗಶಿರ ನಕ್ಷತ್ರ ವೃಷಭ ರಾಶಿ ಮಿಥುನ ರಾಶಿ ಎರಡಕ್ಕೂ ಬರುತ್ತೆ. ಈ ಮೃಗಶಿರ ನಕ್ಷತ್ರ ಅಧಿಪತಿ ಕುಜ. ನೋಡಿ, ಮೃಗಶಿರ ನಕ್ಷತ್ರಕ್ಕೆ ಅಧಿಪತಿ ಕುಜ, ಮಘ ನಕ್ಷತ್ರಕ್ಕೆ ಅಧಿಪತಿ ಕೇತು, ಸ್ವಾತಿ ನಕ್ಷತ್ರಕ್ಕೆ ಅಧಿಪತಿ ರಾಹು, ಅನುರಾಧ ನಕ್ಷತ್ರಕ್ಕೆ ಅಧಿಪತಿ ಶನಿ. ಹಾಗಾಗಿ ಯಾರು ಮೃಗಶಿರ ನಕ್ಷತ್ರದಲ್ಲಿ ಹುಟ್ಟಿರ್ತೀರಾ ಆ ನಕ್ಷತ್ರದ ಅಧಿಪತಿ ಕುಜ ಜಾತಕದಲ್ಲಿ ಏನಾದ್ರೂ 3, 4, 5, 10 ಈ ಮನೆಗಳಲ್ಲಿ ನೋಡಿ, 3, 4, 5, 10 ಈ ಮನೆಗಳಲ್ಲಿ ಕುಜ ಇದ್ದು ಆಗ ನಕ್ಷತ್ರಾಧಿಪತಿ ಕುಜ, ಕುಜನ ದಶೆಯಲ್ಲಾಗಲಿ ಅಥವಾ ಚಂದ್ರ, ಯಾಕಂದ್ರೆ ಮೃಗಶಿರ ನಕ್ಷತ್ರದಲ್ಲಿ ಚಂದ್ರ ಇರ್ತಾನೆ, ಚಂದ್ರನ ದಶೆಯಲ್ಲಾಗಲಿ ಖಂಡಿತವಾಗ್ಲೂ ನಿಮ್ಗೆ ಅದೃಷ್ಟ ಅಂತಕ್ಕಂಥದ್ದು, ಅಥವಾ ಧನಯೋಗ, ಪಿತ್ರಾರ್ಜಿತ ಆಸ್ತಿ ಯೋಗ ಇರ್ಬೋದು, ಪ್ರಾಪರ್ಟಿ ಯೋಗ ಇರ್ಬೋದು, ಎಜುಕೇಶನ್ ವಿಚಾರದಲ್ಲಿ ಇರ್ಬೋದು, ಮ್ಯಾರೇಜ್ ವಿಚಾರದಲ್ಲಿ ಇರ್ಬೋದು. ಅಂದ್ರೆ ಯಾವ ಭಾವ ಇರುತ್ತೋ ಆ ಭಾವಕ್ಕೆ ಸಂಬಂಧಪಟ್ಟ ಶುಭ ಫಲ ಕೊಟ್ಟೇ ಕೊಡುತ್ತೆ. ಎಕ್ಸಾಂಪಲ್ ಈಗ ನೋಡಿ, ಮೃಗಶಿರ ನಕ್ಷತ್ರದಲ್ಲಿ ಚಂದ್ರ ಇದ್ದಾನೆ ಅಂತ ಇಟ್ಕೊಳ್ಳಿ. ಇಲ್ಲಿ ಚಂದ್ರ ಇದ್ದಾನೆ, ಈ ನಕ್ಷತ್ರಾಧಿಪತಿ ಕುಜ ಜಾತಕದಲ್ಲಿ ಒಂದು ವೇಳೆ ಫಾರ್ ಎಕ್ಸಾಂಪಲ್ ಈಗ ಕುಜ 10ನೇ ಮನೆನೋ 9ನೇ ಮನೆನೋ 11ನೇ ಮನೆನೋ 4ನೇ ಮನೆಯಲ್ಲಿ ಕೂತ್ಕೊಂಡಿದ್ದಾನೆ ಅಂತ ಇಟ್ಕೊಳ್ಳಿ. 9ನೇ ಮೃಗಶಿರ ನಕ್ಷತ್ರದಲ್ಲಿ ಚಂದ್ರ ಇದ್ದು ಆ ಮೃಗಶಿರ ನಕ್ಷತ್ರಾಧಿಪತಿ ಕುಜ ಏನಾದ್ರು 9ನೇ ಮನೆಯಲ್ಲಿದ್ರೆ ಪಿತ್ರಾರ್ಜಿತ ಆಸ್ತಿ ಬರುತ್ತೆ, ಹೈಯರ್ ಎಜುಕೇಶನ್ ಬರುತ್ತೆ. ಆ ದಶೆಯಲ್ಲಿ ತಂದೆ ಕಡೆಯಿಂದ ಸೌಲಭ್ಯ ಆಗುತ್ತೆ, ತಂದೆಗೆ ಅನುಕೂಲ ಆಗ್ತದೆ, ಭೂಮಿ ಯೋಗ ಬರುತ್ತೆ. 10ನೇ ಮನೆಯಲ್ಲಿದ್ರೆ ಒಳ್ಳೆ ಉದ್ಯೋಗ ಸಿಗುತ್ತೆ, ಎಜುಕೇಶನ್ ಚೆನ್ನಾಗಾಗುತ್ತೆ, ಶ್ರೀಮಂತಿಕೆ ಬರುತ್ತೆ, ಪ್ರಾಪರ್ಟಿ ವಿಚಾರದಲ್ಲಿ ಡಬಲ್ ಆಗುತ್ತೆ, ಎರಡು ಮನೆ ಒಂದು ಮನೆ ಮನೆ ಯೋಗ, ಮನೆ ಕಟ್ಟಿಕೊಳ್ತಕ್ಕಂಥ ಯೋಗ ಉಂಟಾಗ್ತದೆ, ಉದ್ಯೋಗಕ್ಕೆ ಸ್ವಂತ ಬಿಸ್ನೆಸ್ಗೆ ಅನುಕೂಲ ಆಗ್ತದೆ. 11ರಲ್ಲಿದ್ರೆ ಯಾವ್ದಾದ್ರು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡೋದ್ರಿಂದ ಇರ್ಬೋದು, ಸ್ಟಾಕ್ ಮಾರ್ಕೆಟ್ ಅಲ್ಲಿ ದುಡ್ಡು ಇನ್ವೆಸ್ಟ್ ಮಾಡೋದಿರ್ಬೋದು, ಅಥವಾ ಲ್ಯಾಂಡ್ ಇಂದ ಲಾಭ ಆಗ್ತಕ್ಕಂಥದ್ದು ಇರಬಹುದು. ಈ ಎಲ್ಲಾ ವಿಚಾರಗಳಿಗೆ ತುಂಬಾ ಲಾಭ ತಂದುಕೊಡುತ್ತೆ. ಸೇಮ್ ಕೇಸ್ 4ರಲ್ಲಿದ್ದಷ್ಟೇ ವಿದ್ಯಾಭ್ಯಾಸದಿಂದ, ಸ್ವಂತ ಮನೆಯಿಂದ, ವಾಹನದಿಂದ ಈ ಎಲ್ಲಾ ವಿಚಾರಗಳಿಗೂ ಕುಜ 9, 10, 11, 4 ಈ ಕಾಂಬಿನೇಷನ್ ಅಲ್ಲಿ ಕುಜ ಇದ್ದು ಆ ಕುಜ ಮೃಗಶಿರ ನಕ್ಷತ್ರಕ್ಕೆ ಅಧಿಪತಿ ಆಗ್ತಾನೆ. ಆಗ ಚಂದ್ರ ಇದ್ದ ಮೃಗಶಿರ ನಕ್ಷತ್ರದಲ್ಲಿದ್ದಾಗ ಖಂಡಿತವಾಗ್ಲೂ ಈ ತರ ಶುಭ ಫಲಗಳಿಂದ ಚಂದ್ರ ದಶೆಯಲ್ಲಾಗಲಿ ಅಥವಾ ಕುಜನ ದಶೆಯಲ್ಲಾಗಲಿ ಕೊಟ್ಟೇ ಕೊಡುತ್ತೆ. ಬೇಕು. ಇನ್ನೊಂದು ವಿಶೇಷವಾಗಿ ಏನಪ್ಪಾ ಅಂದ್ರೆ ಮೃಗಶಿರ ನಕ್ಷತ್ರ ಮತ್ತೆ ಮಖ ನಕ್ಷತ್ರ ಸಿಂಹರಾಶಿಯಲ್ಲಿ ಬರುತ್ತೆ. ಮೃಗಶಿರ ನಕ್ಷತ್ರ ಮಿಥುನ ರಾಶಿ, ವೃಷಭ ಮತ್ತೆ ಮಿಥುನದಲ್ಲಿ ಬಂದ್ರೆ ಮಖ ನಕ್ಷತ್ರ ಸಿಂಹರಾಶಿಯಲ್ಲಿ ಬರುತ್ತೆ, ಸ್ವಾತಿ ನಕ್ಷತ್ರ ತುಲಾ ರಾಶಿಯಲ್ಲಿ ಬರುತ್ತೆ, ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿಯಲ್ಲಿ ಬರುತ್ತೆ. ಸೊ ನೋಡಿ, ಈಗ ಮೃಗಶಿರ ನಕ್ಷತ್ರನು ಮಹಾನಕ್ಷತ್ರ ಆಗುತ್ತೆ, ಅದರ ಆಪೋಸಿಟ್ ಅನುರಾಧ ನಕ್ಷತ್ರ ಇರುತ್ತೆ. ಯಾರ ಜಾತಕದಲ್ಲಿ ಮೃಗಶಿರ ನಕ್ಷತ್ರದಲ್ಲೂ ಒಂದು ಗ್ರಹ ಇದ್ದು ಅನುರಾಧ ನಕ್ಷತ್ರದಲ್ಲೂ ಒಂದು ಗ್ರಹ ಇದ್ರೆ, ಫಾರ್ ಎಕ್ಸಾಂಪಲ್ ಮೃಗಶಿರ ನಕ್ಷತ್ರದಲ್ಲಿ ಚಂದ್ರ ಆಗ್ಲಿ, ಕುಜ ಆಗ್ಲಿ, ಬುಧ ಆಗ್ಲಿ, ಈ ಮೂರು ಗ್ರಹಗಳಲ್ಲಿ ಒಂದಿದ್ದು ಈ ಅನುರಾಧ ನಕ್ಷತ್ರದಲ್ಲಿ ಏನಾದ್ರೂ ಗುರು, ಶನಿ ಹಾಗೂ ಕುಜ ಈ ಮೂರು ಗ್ರಹಗಳಲ್ಲಿ ಯಾವ್ದಾದ್ರು ಒಂದು ಗ್ರಹ ಇದ್ರೆ ಒಂದಕ್ಕೊಂದು ದೃಷ್ಟಿ ಕೊಟ್ಟಾಗ ಖಂಡಿತವಾಗ್ಲೂ ನಿಮ್ಗೆ ಶ್ರೀಮಂತಿಕೆ ಅಂತಕ್ಕಂಥದ್ದು, ಧನಪ್ರಾಪ್ತಿ ಅಂತಕ್ಕಂಥದ್ದು. ಅದು ಭಾವಗಳು ನೋಡ್ಕೋಬೇಕು. ಭಾವಗಳು ಹೇಳಿದ್ರೆ ಅಲ್ಲಿ ಬರ್ದಿದ್ರಲ್ಲ ಇಲ್ಲಿ 3 4 5 10 ಅಥವಾ 9 10 11 4 ಈ ತರ ಭಾವಗಳಿದ್ರೆ ಮಾತ್ರ ಹೆಚ್ಚು ಲಾಭ ಆಗ್ತಕ್ಕಂಥದ್ದು. ಈ ತರ ಲಾಭಗಳಿದ್ದ ಮನೆಗಳಿದ್ದಾಗ ಖಂಡಿತವಾಗ್ಲೂ ಅತ್ಯಂತ ಹೆಚ್ಚು ಶುಭ ಫಲಗಳನ್ನು ತಗೋತೀರಾ.
ಸೇಮ್ ಇಲ್ಲೂ ಅಷ್ಟೇ, ಮಘ ನಕ್ಷತ್ರದಲ್ಲೂ ಅಷ್ಟೇ. ಮಘ ನಕ್ಷತ್ರದಲ್ಲಿ ಚಂದ್ರ, ಗುರು, ರವಿ, ಕೇತು ಇದ್ದು ಅದು 3, 4, 5, 10 ಆದ್ರೆ ಮಘ ನಕ್ಷತ್ರದಲ್ಲೂ ಇರಬೇಕು, ಅದರ ಆಪೋಸಿಟ್ ಇರತಕ್ಕಂಥ ಮನೆ. ಯಾಕಂದ್ರೆ ಇಲ್ಲಿ ಯಾವುದು ಮಹಾನಕ್ಷತ್ರ ಬರಲ್ಲ. ಆದರೆ ಮಘ ನಕ್ಷತ್ರದಲ್ಲಿ ಗುರು, ಚಂದ್ರ ಅಥವಾ ರವಿ, ಕೇತು ಯಾವುದೇ ಗ್ರಹ ಇದ್ದು ಆ ಮಘ ನಕ್ಷತ್ರಕ್ಕೆ ಆಪೋಸಿಟ್ ರಾಶಿ ಯಾವುದು? ಕುಂಭರಾಶಿ. ಈ ಕುಂಭರಾಶಿಯಲ್ಲಿ ಕುಜ, ಶನಿ, ಶುಕ್ರ ಯಾವುದೇ ಒಂದು ಗ್ರಹನ ಈ ಮಘ ನಕ್ಷತ್ರದಲ್ಲಿರ್ತಕ್ಕಂಥ ಗ್ರಹ ವೀಕ್ಷಣೆ ಮಾಡಿದ್ದಾಗ ಖಂಡಿತವಾಗ್ಲೂ ಆ ಗ್ರಹಗಳ ದಶೆಯಲ್ಲಿ ಖಂಡಿತವಾಗ್ಲೂ ನಿಮ್ಗೆ ಮತ್ತೆ ಆ ಭಾವ ಯಾವ ಭಾವ ಆಗುತ್ತೋ, 9ನೇದೋ 10ನೇದೋ 11ನೇದೋ ಅಥವಾ 4ನೇ ಭಾವನೋ ಯಾವುದೇ ಆಗ್ಲಿ, ಆ ಭಾವಕ್ಕೆ ಸಂಬಂಧಪಟ್ಟ ಶುಭ ಫಲಗಳನ್ನ ಹೆಚ್ಚಾಗಿ ಪಡ್ಕೋತೀರಾ. ಸೇಮ್ ಅದೇ ರೀತಿ ಇರುತ್ತೆ. ಇನ್ನು ನೋಡಿ ಇಲ್ಲಿ ಚಂದ್ರ, ಕುಜ, ಗುರು ಅಂದ್ರೆ ಯಾಕೆ ಇಲ್ಲಿ ಬರ್ದಿದ್ದೀನಿ ಅಂದ್ರೆ ಸ್ವಾತಿ ನಕ್ಷತ್ರದಲ್ಲಿ, ಸ್ವಾತಿ ನಕ್ಷತ್ರ ಮಹಾನಕ್ಷತ್ರ. ಈ ಸ್ವಾತಿ ನಕ್ಷತ್ರದಲ್ಲಿ ರಾಹು ಆಗ್ಲಿ, ಶನಿ ಆಗ್ಲಿ, ಶುಕ್ರ, ಇಲ್ಲಿ ಶನಿ ಉಚ್ಚ ಆಗ್ತಾನೆ. ರಾಹು, ಶನಿ, ಶುಕ್ರ ಈ ಮೂರು ಗ್ರಹಗಳಿಗೆ ಅತ್ಯಂತ ಹೆಚ್ಚು ಬಲಶಾಲಿಯಾದಂತ ರಾಶಿ ಇದು. ಯಾವುದು? ಸ್ವಾತಿ ತುಲಾರಾಶಿ, ಅದ್ರ ಸ್ವಾತಿ ನಕ್ಷತ್ರ. ಸ್ವಾತಿ ನಕ್ಷತ್ರದಲ್ಲಿ ರಾಹು ಆಗ್ಲಿ, ಶನಿ ಆಗ್ಲಿ, ಶುಕ್ರ ಆಗ್ಲಿ ಇದ್ದು ಇದರ ಆಪೋಸಿಟ್ ಏನಾದ್ರೂ 3, 4, 5, 10ನೇ ಮನೆ ಆಗಿದ್ರೆ, ಚಂದ್ರ, ಕುಜ, ಗುರು ಇದ್ರೆ ಖಂಡಿತವಾಗ್ಲೂ ಆ ದಶೆಗಳಲ್ಲಿ ನಿಮ್ಗೆ ವಿಶೇಷವಾದ ಧನಾಭಿವೃದ್ಧಿ ಆಗುತ್ತೆ, ಶ್ರೀಮಂತಿಕೆ ಬರುತ್ತೆ, ಪ್ರಾಪರ್ಟಿ ಯೋಗ, ಎಜುಕೇಶನ್ ಯೋಗ ಬರುತ್ತೆ, ದಾಂಪತ್ಯ ಜೀವನದಲ್ಲಿ ಚೆನ್ನಾಗಿರುತ್ತೆ, ಒಳ್ಳೆ ಸಾಧನೆ ಮಾಡೋಕ್ಕೆ ಅನುಕೂಲ ಆಗ್ತದೆ, ಅದೃಷ್ಟ ರೂಪದಲ್ಲಿ ಪ್ರಾಪರ್ಟಿ ಆಗ್ತಕ್ಕಂಥದ್ದು. ಇನ್ನೂ ವಿಶೇಷವಾದ ಅತ್ಯುತ್ತಮವಾದ ರಾಜಯೋಗ ಅಂದ್ರೆ 4 ಮಹಾನಕ್ಷತ್ರಗಳಲ್ಲೂ ಗ್ರಹಗಳಿದ್ರೆ, ಫಾರ್ ಎಕ್ಸಾಂಪಲ್ ಮೃಗಶಿರ ನಕ್ಷತ್ರದಲ್ಲೂ ಯಾವ್ದಾದ್ರು ಗ್ರಹ ಇದ್ದು, ಮಘ ನಕ್ಷತ್ರದಲ್ಲೂ ಯಾವ್ದಾದ್ರು ಗ್ರಹ ಇದ್ದು, ಸ್ವಾತಿ ನಕ್ಷತ್ರದಲ್ಲೂ ಯಾವ್ದಾದ್ರು ಗ್ರಹ ಇದ್ದು, ಅನುರಾಧ ನಕ್ಷತ್ರದಲ್ಲೂ ಯಾವ್ದಾದ್ರು ಗ್ರಹ ಇದ್ರೆ ಆ ಭಾವಗಳು 4ಆಗ್ಲಿ, 3ಆಗ್ಲಿ, 5ಆಗ್ಲಿ, 9ಆಗ್ಲಿ ಅಥವಾ 10ಆಗ್ಲಿ, 11ಆಗ್ಲಿ ಈ ತರ ಮನೆಗಳಲ್ಲಿದ್ದಾರೆ ಖಂಡಿತವಾಗ್ಲೂ ನಿಮ್ಗೆ ಒಂದಲ್ಲ ಒಂದು ಗ್ರಹದ ದಶೆ ಬಂದಾಗ ಅದ್ಭುತವಾದ ಶುಭ ಫಲಗಳನ್ನ ಕೊಟ್ಟೇ ಕೊಡುತ್ತೆ. ಸೊ ನೋಡ್ಕೊಳ್ಳಿ, ನಿಮ್ಮ ನಿಮ್ಮ ಜಾತಕದಲ್ಲಿ ಈ ಮೃಗಶಿರ, ಮಕ, ಸ್ವಾತಿ, ಅನುರಾಧ ನಕ್ಷತ್ರಗಳಲ್ಲಿ ಯಾರಾದ್ರೂ ಹುಟ್ಟಿದ್ರೆ ಅವ್ರಿಗೆ ಸಲಾವಳಿ ನೋಡೋ ಅವಶ್ಯಕತೆ ಇರೋದಿಲ್ಲ, ಮದುವೆ ಮ್ಯಾಚಿಂಗ್ಗೆ ಅನುಕೂಲ ಆಗ್ತದೆ. ಈ 4 ನಕ್ಷತ್ರಗಳಲ್ಲಿ ಯಾವ್ದಾದ್ರು ಗ್ರಹ ಇದ್ದು ಅದರ ಆಪೋಸಿಟ್ ಒಂದು ಗ್ರಹ ಇದ್ರೆ ಒಂದಕ್ಕೊಂದು ದೃಷ್ಟಿ ಬಂದಾಗ ಆ ಗ್ರಹಗಳ ದಶೆಯಲ್ಲಿ ಖಂಡಿತವಾಗ್ಲೂ ಶುಭ ಫಲಗಳು ಸಿಕ್ಕೇ ಸಿಗುತ್ತೆ. ನೋಡಿ, ಮತ್ತೆ ಒಬ್ಬ ವ್ಯಕ್ತಿ ಜಾತಕದಲ್ಲಿ ಅವರೇನಾದ್ರೂ ಮಹಾನಕ್ಷತ್ರದಲ್ಲಿ ಜನ್ಮವಾಗಿ ಆ ನಕ್ಷತ್ರ ಅಧಿಪತಿ ಮತ್ತೊಂದು ಮಹಾನಕ್ಷತ್ರದಲ್ಲಿ ಬಂದು ಕೂತ್ಕೊಂಡಾಗ ಖಂಡಿತವಾಗ್ಲೂ ಅವರಿಗೆ ಆಯುಷ್ಯ ಬಲ, ಆರೋಗ್ಯ ಬಲ, ಪುತ್ರ ಸಂತಾನ, ಒಳ್ಳೆ ಉತ್ತಮವಾದಂಥ ಬುದ್ಧಿಶಕ್ತಿ, ಜ್ಞಾನಶಕ್ತಿ, ವಿದ್ಯಾಬುದ್ಧಿ, ವಿದ್ಯಾಯೋಗ, ನಾಲೆಜ್ ಇರ್ತಕ್ಕಂಥದ್ದು, ಸ್ಪಿರಿಚುವಲ್ ನಾಲೆಜ್ ಇರ್ತಕ್ಕಂಥದ್ದು, ಸೆನ್ಸಿಟಿವ್ ಮೈಂಡ್ ಇರ್ತಕ್ಕಂಥದ್ದು, ಸಿಕ್ಸ್ತ್ ಸೆನ್ಸ್ ಚೆನ್ನಾಗಿ ಕೆಲಸ ಮಾಡುತ್ತೆ ಅವ್ರಿಗೆ. ಈ ರೀತಿಯಾದಂಥ ಒಂದು ಆಕರ್ಷಕವಾದ ವ್ಯಕ್ತಿತ್ವ ಇರುತ್ತೆ ಅವ್ರ ಹತ್ರ. ಯಾರ ಜಾತಕದಲ್ಲಿ ಫಾರ್ ಎಕ್ಸಾಂಪಲ್ ಯಾರಾದ್ರೂ ಮೃಗಶಿರ ನಕ್ಷತ್ರದಲ್ಲಿ ಹುಟ್ಟಿ ಮೃಗಶಿರ ನಕ್ಷತ್ರಾಧಿಪತಿ ಆಗಿರ್ತಕ್ಕಂಥ ಕುಜ ಮತ್ತೊಂದು ಮಹಾನಕ್ಷತ್ರ ಆದಂಥ ಮಖ ನಕ್ಷತ್ರದಲ್ಲಾಗಲಿ, ಸ್ವಾತಿ ನಕ್ಷತ್ರದಲ್ಲಾಗಲಿ ಅಥವಾ ಅನುರಾಧ ನಕ್ಷತ್ರದಲ್ಲಾಗಲಿ ಈ ರೀತಿಯಾಗಿ ಕೂತ್ಕೊಂಡಾಗ ಖಂಡಿತವಾಗ್ಲೂ ಅದ್ಭುತವಾದ ಶುಭಫಲಗಳನ್ನು ನಿರೀಕ್ಷೆ ಮಾಡಬಹುದು. ಅದರಲ್ಲೂ ಆ ನಕ್ಷತ್ರಗಳ ದಶೆ ಬಂದ್ರೆ ಇನ್ನೂ ರಾಜಯೋಗ ಬರುತ್ತೆ ನಿಮ್ಗೆ. ಅದು ಮೃಗಶಿರ ನಕ್ಷತ್ರ ಕುಜನ ದಶೆ ಆಗಿರ್ಬೋದು. ಫಾರ್ ಎಕ್ಸಾಂಪಲ್ ಮೃಗಶಿರ ನಕ್ಷತ್ರಾಧಿಪತಿ ಕುಜ ಅನುರಾಧ ನಕ್ಷತ್ರದಲ್ಲಿದ್ದಾಗ ಅನುರಾಧ ನಕ್ಷತ್ರಾಧಿಪತಿ ಶನಿ, ಆ ಶನಿ ಜಾತಕದಲ್ಲಿ ಏನಾದ್ರೂ ಕೇಂದ್ರ ಸ್ಥಾನಗಳು ಅಂದ್ರೆ 4, 10, 1, 7 ಈ ರೀತಿಯಲ್ಲಿದ್ದು ಅಥವಾ ತ್ರಿಕೋನ ಸ್ಥಾನಗಳು 9, 5 ಈ ರೀತಿ ಭಾವಗಳಲ್ಲಿದ್ದಾಗ ಖಂಡಿತವಾಗ್ಲೂ ನಿಮ್ಗೆ ಶ್ರೀಮಂತಿಕೆ ಅಂತಕ್ಕಂಥದ್ದು, ಸ್ವಂತ ಬಿಸ್ನೆಸ್ ಮಾಡ್ತಕ್ಕಂಥ ಯೋಗ ಬರ್ತಕ್ಕಂಥದ್ದು, ಕ್ರಿಯೇಟಿವ್ ಮೈಂಡ್ ತುಂಬಾ ಉತ್ತಮವಾಗಿರ್ತಕ್ಕಂಥದ್ದು, ಕೆಲವರು ಡಾಕ್ಟರ್ ಆಗ್ತಕ್ಕಂಥದ್ದು, ಲಾಯರ್ ಆಗ್ತಕ್ಕಂಥ ಯೋಗ ಬರ್ತದೆ. ಒಳ್ಳೊಳ್ಳೆ ಡಿಪಾರ್ಟ್ಮೆಂಟ್ ಅಲ್ಲಿ ಪೋಸ್ಟ್ ಕೆಲಸ ತಗೊಳ್ತಕ್ಕಂಥದ್ದು, ಸರ್ಕಾರಿ ಉದ್ಯೋಗಗಳು ತಗೊಳ್ತಕ್ಕಂಥ ತಾಕತ್ತಿರುತ್ತೆ ಜಾತಕಗಳಿಗೆ, ಆ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ. ಹಾಗಾಗಿ ಯಾರ್ಯಾರು ಈ ಮಹಾ ನಕ್ಷತ್ರದಲ್ಲಿ ಹುಟ್ಟಿರ್ತಾರೋ ಅದರಲ್ಲೂ ಮೃಗಶಿರ, ಮಖ, ಸ್ವಾತಿ, ಅನುರಾಧ ಈ 4 ನಕ್ಷತ್ರಗಳಲ್ಲೂ ಗ್ರಹಗಳಿದ್ರೆ ಜಾತಕದಲ್ಲಿ ಅದಂತೂ ಬಹಳ ಇಂಪಾರ್ಟೆಂಟ್ ಆಗ್ತದೆ. ಮೃಗಶಿರ ನಕ್ಷತ್ರದಲ್ಲೂ ಇದ್ದು ಮಖ ನಕ್ಷತ್ರ, ಸ್ವಾತಿ ನಕ್ಷತ್ರ, ಅನುರಾಧ ನಕ್ಷತ್ರ ಈ 4 ನಕ್ಷತ್ರದಲ್ಲೂ ಗ್ರಹಗಳು ಕೂತ್ಕೊಂಡಿದ್ದು ಆ ಭಾವಗಳು, ಆ ಭಾವಾಧಿಪತಿಗಳು ಶುಭಯೋಗದಲ್ಲಿದ್ದಾಗ ಖಂಡಿತವಾಗ್ಲೂ ನಿಮಗೆ ಆ ಗ್ರಹಗಳ ದಶೆಯಲ್ಲಿ ಅದ್ಭುತವಾದ ಫಲ ಕೊಟ್ಟೇ ಕೊಡುತ್ತೆ. ಒಟ್ಟಲ್ಲಿ ಯಾರಾದ್ರೂ ಒಬ್ಬರು ಮಹಾನಕ್ಷತ್ರದಲ್ಲಿ ಒಂದು ಜಾತಕದಲ್ಲಿ ಒಂದು ಮನೆಯಲ್ಲಿ ಮಹಾನಕ್ಷತ್ರದಲ್ಲಿ ಹುಟ್ಟಿದ್ರೆ ಅವರಿಗೆ ಮದುವೆ ವಿಚಾರಕ್ಕೆ ತೊಂದರೆ ಇರೋದಿಲ್ಲ, ಎಜುಕೇಶನ್ಗೆ ಸಿಕ್ಕಾಪಟ್ಟೆ ಹೆಲ್ಪ್ ಆಗುತ್ತೆ. ನೋಡ್ಕೊಳ್ಳಿ, ಫಾರ್ ಎಕ್ಸಾಂಪಲ್ ಈಗ ಸ್ವಾತಿ ನಕ್ಷತ್ರದಲ್ಲಿ ರಾಹು ಆಗ್ಲಿ, ಶುಕ್ರ ಆಗ್ಲಿ, ಶನಿ ಆಗ್ಲಿ ಕೂತ್ಕೊಂಡಿದ್ದು, ಅದ್ರ ಆಪೋಸಿಟ್ 3, 4, 5, 10ನೇ ಮನೆ ಆದ್ರೆ ಇದರ ಈ ಮನೆ ಬಂದಿಲ್ಲಿ 3 ಅಂದ್ರೆ ಆಪೋಸಿಟ್ 9 ಆಗುತ್ತೆ, 4 ಅಂದ್ರೆ 10 ಆಗುತ್ತೆ, ಅಲ್ಲಿ 5 ಅಂದ್ರೆ ಇಲ್ಲಿ 11 ಆಗುತ್ತೆ, ಅಲ್ಲಿ 10ನೇ ಮನೆ ಅಂದ್ರೆ ಇಲ್ಲಿ 4ನೇ ಮನೆ ಆಗುತ್ತೆ. ಅಲ್ಲಿರುವ ಗ್ರಹಗಳು ಇಲ್ಲಿರುವ ಗ್ರಹಗಳು ಒಂದಕ್ಕೊಂದು ನೋಡಿದಾಗ ಇಲ್ಲಿ ಮಹಾನಕ್ಷತ್ರದಲ್ಲಿ ಇರ್ತಕ್ಕಂಥ ಗ್ರಹದ ಬಲ ಹೆಚ್ಚಾಗಿರುತ್ತೆ. ಆಗ ಅಲ್ಲಿರ್ತಕ್ಕಂಥ ಗ್ರಹಗಳು ಒಂದಕ್ಕೊಂದು ದೃಷ್ಟಿ ಕೊಟ್ಟಾಗ ಆ ಭಾವಗಳಿಗೆ ಶುಭಯೋಗ ಉಂಟಾಗ್ತದೆ. ಆ ಭಾವಗಳ ಅಧಿಪತಿಗಳ ದಶೆಗಳಲ್ಲಿ ಖಂಡಿತವಾಗ್ಲೂ ನಿಮ್ಗೆ ಅದ್ಭುತವಾದಂತ ಜೀವನದಲ್ಲಿ ಉದ್ಯೋಗ ಅವಕಾಶಗಳು, ಸಕ್ಸಸ್ ಅಂತಕ್ಕಂಥದ್ದು, ಸಾಧನಾ ಮಾರ್ಗ ಅಂತಕ್ಕಂಥದ್ದು, ಧನಯೋಗ, ಶ್ರೀಮಂತಿಕೆ ಎಲ್ಲಾನು ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಸೊ ನೋಡ್ಕೊಳ್ಳಿ, ಯಾರ್ಯಾರ ಜಾತಕದಲ್ಲಿ ಈ ಮೃಗಶಿರ, ಮಖ, ಸ್ವಾತಿ, ಅನುರಾಧ ನಕ್ಷತ್ರದಲ್ಲಿ ಗ್ರಹಗಳಿದೆ, ಆ ದಶೆ ನಡೀತಾ ಇದೆಯಾ ನೋಡ್ಕೊಳ್ಳಿ. 8, 6, 12ನೇ ಭಾವಗಳಲ್ಲಿ ಇರಬಾರ್ದು. 8, 6, 12 ಭಾವಗಳಿದ್ರೆ ಸ್ವಲ್ಪ ಪ್ರಮಾಣ ಕಡಿಮೆ ಇರುತ್ತೆ ರಿಸಲ್ಟು. ಬಟ್ ನಿಮ್ಗೆ ಏನಾದ್ರು ಕೇಂದ್ರ ಸ್ಥಾನಗಳು, ತ್ರಿಕೋಣ ಸ್ಥಾನಗಳು ಆ ತರ ಬಂದಾಗ ಅದರಲ್ಲೂ 3, 4, 5, 10 ಆದ್ರೆ ತ್ರಿಕೋಣ ಕೇಂದ್ರ ಎರಡು ಮಿಕ್ಸ್ ಆಗ್ತದೆ ಇದರಲ್ಲಿ. ನಾನು ಒಂದನೇ ಭಾವ ಬಂದಿಲ್ಲ ಇಲ್ಲಿ, ಸೊ ಅದು ಕೇಂದ್ರ ತ್ರಿಕೋಣ ಸ್ಥಾನ ಆಗ್ತದೆ. ಆ ರೀತಿಯಲ್ಲಿದ್ದಾಗ ಖಂಡಿತವಾಗ್ಲೂ ದೈಹಿಕ ಶಕ್ತಿ, ಆರೋಗ್ಯ, ಫಿಟ್ನೆಸ್, ಆಯುಷ್ಯ ಬಲ, ಧನಪ್ರಾಪ್ತಿ, ಪಿತ್ರಾರ್ಜಿತ ಆಸ್ತಿ, ಭೂಮಿ ಯೋಗ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಯಾರು ಅನುರಾಧ ನಕ್ಷತ್ರದಲ್ಲಿ ಹುಟ್ಟಿರ್ತಾರೋ ಆ ನಕ್ಷತ್ರ ಅಧಿಪತಿ ಶನಿ, ಫಾರ್ ಎಕ್ಸಾಂಪಲ್ ಅನುರಾಧ ನಕ್ಷತ್ರದಲ್ಲಿ ಚಂದ್ರ ಇದ್ದು ಆ ನಕ್ಷತ್ರ ಅಧಿಪತಿ ಆಗಿರ್ತಕ್ಕಂಥ ಶನಿ ಮತ್ತೊಂದು ಮಹಾನಕ್ಷತ್ರದಲ್ಲಿ ಕೂತ್ಕೊಂಡಿದ್ದಾಗ, ಅನುರಾಧ ನಕ್ಷತ್ರನೇ ಆಲ್ರೆಡಿ ಒಂದು ಮಹಾನಕ್ಷತ್ರದಲ್ಲಿ ಹುಟ್ಟಿರ್ತೀರ ನೀವು, ಆ ನಕ್ಷತ್ರ ಅಧಿಪತಿ ಶನಿ ಏನಾದ್ರೂ ಮತ್ತೆ ಹೋಗಿ ಬೇರೆ ಕಡೆ ಅಂದ್ರೆ ಸ್ವಾತಿ ನಕ್ಷತ್ರದಲ್ಲಾಗಲಿ, ಇಲ್ಲಿ ಸ್ವಾತಿ ನಕ್ಷತ್ರ ಮಹಾನಕ್ಷತ್ರ ಆಗುತ್ತೆ, ಅಥವಾ ಮಘ ನಕ್ಷತ್ರದಲ್ಲಾಗಲಿ, ಅಥವಾ ಮೃಗಶಿರ ನಕ್ಷತ್ರದಲ್ಲಾಗಲಿ, ಮಹಾನಕ್ಷತ್ರದಲ್ಲಿ ಹುಟ್ಟಿ ಆ ನಕ್ಷತ್ರ ಅಧಿಪತಿ ಮತ್ತೊಂದು ಬೇರೆ ಮಹಾನಕ್ಷತ್ರದಲ್ಲಿ ಬಂದು ಕೂತ್ಕೊಂಡಾಗ ಆಗ ಖಂಡಿತವಾಗ್ಲೂ ನೀವು ಬೇಕಾದ್ರೆ ಗಮನಿಸ್ಕೊಳ್ಳಿ, ನೀವು ಜಾತಕ ಚೆಕ್ ಮಾಡ್ಕೊಳ್ಳಿ. ಆ ರೀತಿ ಯೋಗ ಇದ್ರೆ ಯಾರು ಮಹಾನಕ್ಷತ್ರದಲ್ಲಿ ಹುಟ್ಟಿರ್ತಾರೋ ಖಂಡಿತವಾಗ್ಲೂ ಅವ್ರಿಗೆ ಅವರ ಜೀವನದಲ್ಲಿ ಒಂದಷ್ಟು ಭೋಗ ಜೀವನ, ವಿದ್ಯಾಯೋಗ, ಶುಭಯೋಗ, ಉದ್ಯೋಗ, ಪ್ರಾಪರ್ಟಿ ಯೋಗ, ಶ್ರೀಮಂತಿಕೆ, ಧನಯೋಗ, ಪಿತ್ರಾರ್ಜಿತ ಆಸ್ತಿ ಅಂತಕ್ಕಂಥದ್ದು, ತಂದೆ ತಾಯಿಗಳ ಪ್ರೀತಿ, ತಂದೆ ತಾಯಿಗಳಿಂದ ತುಂಬಾ ಸೌಕರ್ಯ ಆಗ್ತಕ್ಕಂಥದ್ದು, ಒಂದೊಳ್ಳೆ ಗಂಡ ಹೆಂಡತಿ ಫ್ಯಾಮಿಲಿ ಸಂಸಾರ, ಈ ಎಲ್ಲಾ ಯೋಗಗಳು ಖಂಡಿತವಾಗ್ಲೂ ಜಾತಕದಲ್ಲಿ ಇದ್ದೇ ಇರುತ್ತೆ. ನೀವು ಬೇಕಾದ್ರೆ ಚೆಕ್ ಮಾಡ್ಕೋಬಹುದು.